Hi friends, welcome to my channel. ಇವತ್ತು ದೇವಸ್ಥಾನಕ್ಕೆ ಬಂದಿದ್ದೀವಿ. ಎಲ್ಲಿ ಅಂತಂದರೆ ಇದು ಕುವೆಂಪು ನಗರ ಗಣಪತಿ ದೇವಸ್ಥಾನಕ್ಕೆ. ಅಣ್ಣನ car ಪೂಜೆ ಮಾಡಿಸ್ಬೇಕಿತ್ತು, ಹಾಗಾಗಿ ಎಲ್ಲರೂ ಬಂದಿದ್ವಿ. ಹಾಗೆ ಇಲ್ಲಿ ನೋಡಿ, ನಮ್ಮ ಗೊಂಬೆ ಬಂಗಾರಿ ಅಜ್ಜಿನೂ ಇಟ್ಕೊಂಡಿದೆ. ಅಜ್ಜಿ ಜೊತೆ ಫಿಕ್ಸ್ ಆಗಿಬಿಟ್ಟಿದ್ದಾಳೆ, ಅಜ್ಜಿ ಜೊತೆ ಹೋಗ್ತಿದ್ದಾಳೆ. ಆಮೇಲೆ ಪೂಜೆಗೆ ಪೂಜೆ ಸಾಮಾನೆಲ್ಲ ಏನೇನು ಬೇಕು, ಹಾರ, ಹೂವು, ನಿಂಬೆಹಣ್ಣು ಎಲ್ಲ ತಗೊಂಡು ಬಂದಿದ್ದ ಅಣ್ಣ. ಅದನ್ನು ಇಟ್ಕೊಂಡು ಅವನು ಹೋಗ್ತಾ ಇದ್ದಾನೆ. ನೋಡಿ, ಗಣೇಶ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ, ವಿಘ್ನ ವಿನಾಶಕ. ಹಾಗೆಯೇ ಏನೇ ಒಂದು ಕೆಲಸ ಸ್ಟಾರ್ಟ್ ಮಾಡಬೇಕು ಅಂದ್ರೂ ಫಸ್ಟ್ ಗಣೇಶನ ಆರಾಧನೆ ಮಾಡಿ ಆಮೇಲೆ ಸ್ಟಾರ್ಟ್ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ನಮ್ಮಣ್ಣ ಗಾಡಿನ ಪೂಜೆ ಮಾಡಿಸ್ಬೇಕು ಅಂತ ಅಂದ, ಹಾಗಾಗಿ ಇಲ್ಲಿ ಬಂದಿದ್ವಿ. ನೋಡಿ ಹಾರ, ಈ ಹಾರ ಇದು ವರಮಹಾಲಕ್ಷ್ಮಿಗೂ ಮುಂಚೆನೇ ಮಾಡಿಸಿದ್ದು, ಒಂದು ಮಂತೇ ಆಗೋಕ್ಕಾಯ್ತು ಅಂದ್ಕೊಳ್ಳಿ. ಆವಾಗ ಈ ಹಾರಕ್ಕೆ ಬರೀ 300 ರುಪೀಸ್ ಅಷ್ಟೇ ಇದ್ದಿದ್ದು. ವರಮಹಾಲಕ್ಷ್ಮಿ ಟೈಮಲ್ಲಿ ಒಂದು ಪುಟಾಣಿ ಚೋಟ ಹಾರಕ್ಕೆ 500 ಕೊಟ್ಟು ತಗೊಬಂದಿದ್ವಿ. ಹಾಗಾಗುತ್ತೆ ಕತೆ ಅಂತ ಅನಿಸುತ್ತೆ ನೋಡಿ. ಯಾವ್ಯಾವ ಸೀಸನ್ ಟೈಮಲ್ಲಿ ರೇಟ್ ಜಾಸ್ತಿ ಆ ಥರ ಇರುತ್ತೆ. ಆಮೇಲೆ ಇವಾಗೆಲ್ಲ ಪ್ಲೇಟಿಗೆಲ್ಲ ಜೋಡಿಸ್ಕೊತಾ ಇದ್ದೀನಿ ನಾನು. ನನ್ನ ಮಗಂಗೆ ಫುಲ್ ಕ್ಯೂರಿಯಾಸಿಟಿ, ಏನು ಮಾಡ್ತವ್ರೆ ಇವರು ಅಂತ ಹೇಳ್ಬಿಟ್ಟು ಅಲ್ಲೇ ಕಾಯ್ಕೊಂಡು ಕೂತಿದ್ದಾನೆ ನೋಡಿ. ಆಮೇಲೆ ಎಲ್ಲ ಪ್ಲೇಟಿಗೆಲ್ಲ ಜೋಡಿಸ್ಕೊಂಡು, ಅಂದರೆ ನಾವೇನು ತಗೊಬಂದಿರ್ತೀವಿ, ಹಾರ, ಬಾಳೆಹಣ್ಣು, ತೆಂಗಿನಕಾಯಿ, ನಿಂಬೆಹಣ್ಣು. ಅಲ್ಲಿ ನಿಂಬೆಹಣ್ಣು ಸ್ವಲ್ಪ ಜಾಸ್ತಿ ತಗೊಬಂದಿದ್ವಿ, ಹಾಗಾಗಿ ಚೆನ್ನಾಗಿರೋದು ನೋಡಿ ಇಟ್ಕೋತಾ ಇದ್ದೀನಿ. ನೋಡಿ, ನಮ್ಮ ಗೊಂಬೆ ಬಂಗಾರಿ ಇಲ್ಲೇ ಆಟ ಆಡ್ತಾ ಇದ್ದ ದೇವಸ್ಥಾನದಲ್ಲಿ. ಫುಲ್ ಖುಷಿ ಅವಳಿಗೆ. ಹೊರಗಡೆ ಬಂದರೆ ಏನು ಹೊರಗಡೆ ಬಂದರೆ ಬಿಟ್ಬಿಡ್ಬೇಕು ಅವಳನ್ನ ಆಟ ಆಡೋಕ್ಕೆ. ಮನೇಲಿ ಎತ್ಕೊಳ್ಳಿ ಎತ್ಕೊಳ್ಳಿ ಅಂತ ಹಿಂಸೆ ಕೊಡ್ತಾಳೆ. ಹಾಗೆ ಅವ್ರದ್ದು ಉಲ್ಟ ನಮ್ಮ ಮನೆಯಲ್ಲಿ ಮೇಡಮ್ ಅವ್ರದ್ದು. ಹಾಗೆ ಇಲ್ಲಿ ನೋಡಿ ಪೂಜೆ ಮಾಡ್ತಾಯಿದ್ದೀನಿ. ಅಲ್ಲಿ ಬಂದು ಮಮ್ಮಿ ಏನೋ ಏನೋ ಕೇಳ್ತಾ ಇದ್ದಾಳೆ, ಏನು ಅಂತ ಗೊತ್ತಿಲ್ಲ, ಅದಕ್ಕೆ ಏನೋ ಹೇಳ್ತಾ ಇದ್ದೀನಿ ನಾನು. ನೆಕ್ಸ್ಟ್ ಇವಾಗ ಎಲ್ಲ ಪ್ಲೇಟಿಗೆಲ್ಲ ತುಂಬಿಕೊಂಡು ಆದಮೇಲೆ ಪುರೋಹಿತರ ಹತ್ರ ಕೊಟ್ಬಿಟ್ಟು ಪೂಜೆ ಮಾಡೋಕ್ಕೆ ಹೇಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ಆದರೆ ಎಲ್ಲ ದೇವಸ್ಥಾನದಲ್ಲೂ ಫಸ್ಟ್ ಒಳಗೆ ಪೂಜೆ ಮಾಡಿ ಆಮೇಲೆ ನೆಕ್ಸ್ಟ್ ಗಾಡಿಗೆ ಪೂಜೆ ಮಾಡ್ತಾರೆ. ಬಟ್ ಇವರು ಫಸ್ಟ್ ಗಾಡಿ ಪೂಜೆ ಮಾಡ್ಕೊಂಬರೋಣ, ಆಮೇಲೆ ಒಳಗೆ ಪೂಜೆ ಮಾಡಿದ್ರೆ ಪೂಜೆ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಹೋಗಿ ನಿಂತ್ಕೋತಾ ಇದ್ದೀವಿ. ಇಲ್ಲೇ ಫಸ್ಟು ಒಳಗೆ ಪೂಜೆ ಮಾಡ್ತಾರೇನೋ ಅಂತ ಹೇಳ್ಬಿಟ್ಟು ಗೊತ್ತಿರಲಿಲ್ಲ ಇವರು. ಅಂದರೆ ಕೆಲವೊಬ್ಬರು ಒಂದೊಂದು ಪುರೋಹಿತರು ಒಂದೊಂದು ಥರ ಮಾಡ್ತಾರೆ. ಹಾಗಾಗಿ ನೋಡಿ, ಗಣೇಶ ಅಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದ ಅಂತಂದರೆ, ಹೂವಿನ ಅಲಂಕಾರ ಎಲ್ಲ ಮಾಡಿದ್ರಲ್ಲ, ದೇವ್ರಿಗೆ ಹಾಗೇ ಅಲಂಕಾರ ಮಾಡಿದ್ರೇ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ, ಮನಸ್ಸಿಗೆ ತೃಪ್ತಿ ಅಂತ ಅನಿಸುತ್ತೆ, ನೋಡಿದ್ರೆ ಒಂದು ನೆಮ್ಮದಿ ಅಂತ ಅನಿಸುತ್ತೆ. ಆಮೇಲೆ ಇವಾಗ ನೋಡಿ, ಪುರೋಹಿತರು ಫಸ್ಟು ಹೊರಗಡೆ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ, ಆಮೇಲೆ ಇಲ್ಲಿ ಮಾಡೋಣ ಅಂದರು. ಆಮೇಲೆ ನಾವು ದೇವ್ರಿಗೆ ಹೂವು ತಗೊಬಂದಿದ್ವಲ್ಲ, ಅದನ್ನು ಇಲ್ಲೇ ಕೊಟ್ಬಿಡ್ವಿ, ಕೊಡಿ, ಆಮೇಲೆ ಬಂದು ಇಲ್ಲಿ ಪೂಜೆ ಮಾಡಿದ್ರೆ ಆಯಿತು ಅಂತಂದರು.
ಆಮೇಲೆ ಅಲ್ಲೇನೋ ಮಣೆ ಎಲ್ಲ ಇಟ್ಟಿದ್ದೀವಿ, ಎತ್ಕೊಂಡೋಗಿ ಪೂಜೆ ಸಾಮಾನು ಕಾರ್ನ ಪೂರ್ವಕ್ಕೆ ನಿಲ್ಲಿಸ್ಬಿಟ್ಟು ಕರೀರಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಆಲ್ರೆಡಿ ನಮ್ಮ ಅಣ್ಣ ನಿಲ್ಲಿಸ್ಬಿಟ್ಟಿದ್ದ, ನಿಲ್ಲಿಸಿದ್ದೀವಿ ಬನ್ನಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಇವಾಗ ನೆಕ್ಸ್ಟ್ ಇಲ್ಲಿ ನೋಡಿ ಒಂದು ಹಾರ ಏನು ತಂದಿದ್ವಿ ಅದನ್ನು ಹಾರ ಹಾಕ್ತಾ ಇದ್ದಾನೆ ಅಣ್ಣ. ಚೆನ್ನಾಗಿ ಕಾಣಿಸ್ತಾ ಇತ್ತು. ಕತ್ಲೆನೇ ಆಗಿಬಿಟ್ಟಿತ್ತು, ಹಾಗಾಗಿ ವಿಡಿಯೋ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಅಣ್ಣ ಇಬ್ಬರು ಸೇರಿಬಿಟ್ಟು ಹಾರನ ಹಾಕಿದ್ವಿ. ಇವಾಗ ನೆಕ್ಸ್ಟು ಪೂಜೆ ಸ್ಟಾರ್ಟ್ ಆಯಿತು.
ಮಂಗಳವಾಸರೆ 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 ಸಮರ್ಪಿತ ಶುಭ ನಕ್ಷತ್ರ ಶುಭಯೋಗ ಶುಭಕರ್ಮ ಏವಂ ಗುಣ ವಿಶೇಷ ವಿಶಿಷ್ಟಾರ್ಥೆ ಸಕಲಾರ್ಥ ಸಿದ್ಧ್ಯರ್ಥಂ ಸರ್ವ ಸೌಲಭ್ಯ ಸಿದ್ಧ್ಯರ್ಥಂ ಶ್ರೀ ಮಹಾಗಣಪತಿ
ಕೈ ತೊಳ್ಕೊಂತೆ
ತೊಳ್ಕೊಂಡು
ನಮಗೆ ಪುರೋಹಿತರಂತೂ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ನಾವು ಕಾರ್ ತುಂಬ ಕಡೆ ಪೂಜೆ ಮಾಡಿಸಿದ್ದೀವಿ, ಬಟ್ ಇಷ್ಟು ಚೆನ್ನಾಗಿ ಯಾರೂ ಮಾಡಿರಲಿಲ್ಲ. ತುಂಬ ಚೆನ್ನಾಗಿ ಮಂತ್ರ ಹೇಳಿ ಅಕ್ಷತೆ ಹಾಕಿ ಅಷ್ಟು ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ನಮಗೆ ತುಂಬಾ ಖುಷಿ ಆಯಿತು ನೋಡಿ. ಮಾಡಿಸಿದ್ದಕ್ಕೂ ಸಾರ್ಥಕ ಅಂತ ಅನ್ನಿಸ್ತು. ತುಂಬಾ ಚೆನ್ನಾಗಿ ಮಾಡಿದ್ರು.
ದೇವಾಯ ನಮಃ, ಓಂ ಗೋವಿಂದಾಯ ನಮಃ, ಓಂ ಶ್ರೀ ಮುರಳೀಧರಾಯ ನಮಃ, ಓಂ ಮುರಾರವೇ ನಮಃ, ಓಂ ಮಧುಸೂದನಾಯ ನಮಃ, ಓಂ ಮುಕುಂದಾಯ ನಮಃ, ಓಂ ಜಗನ್ನಾಥಾಯ ನಮಃ, ಓಂ ಜನಾರ್ದನಾಯ ನಮಃ, ಓಂ ಜಲರೂಪಿಣ್ಯೇ ನಮಃ, ಓಂ ಜಲಸಾಯಿನ್ಯೇ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ಪುರುಷೋತ್ತಮಾಯ ನಮಃ, ಓಂ ಪುಂಡರೀಕಾಕ್ಷಾಯ ನಮಃ, ಓಂ ನಮಃ, ಹಯಗ್ರೀವಾಯ ನಮಃ, ಶ್ರೀಕೇಶಾಯ ನಮಃ, ಓಂ ವಿಷ್ಣವೇ ನಮಃ, ಓಂ ಉಪೇಂದ್ರಾಯ ನಮಃ, ಓಂ ಶ್ರೀ ಮತ್ಸ್ಯಕೂರ್ಮವರಾಹ ಅವತಾರಿಣ್ಯೇ ನಮಃ, ಓಂ ವಾಮನಾಯ ನಮಃ, ಓಂ ತ್ರಿವಿಕ್ರಮಾಯ ನಮಃ, ಓಂ ನಾರಸಿಂಹಾಯ ನಮಃ, ಓಂ ಪ್ರಹ್ಲಾದವರದಾಯ ನಮಃ, ಓಂ ಶ್ರೀ ರಘುನಂದನಾಯ ನಮಃ, ಓಂ ಶ್ರೀಕೃಷ್ಣಾಯ ನಮಃ, ಓಂ ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಸಂಕರ್ಷಣಾಯ ನಮಃ, ಓಂ ಶ್ರೀಧರಾಯ ನಮಃ, ಓಂ ಭೂಧರಾಯ ನಮಃ, ಓಂ ಭುವನೇಶ್ವರಾಯ ನಮಃ, ಓಂ ಅಚ್ಯುತಾಯ ನಮಃ, ಓಂ ಅನಂತಾಯ ನಮಃ, ಓಂ ಅಧೋಕ್ಷಜಾಯ ನಮಃ, ಓಂ ಶ್ರೀ ಶ್ರೀ
ಬರ್ತೀರಾ?
ಇಲ್ಲಿ ಇಲ್ಲಿ ಇಸ್ಕ.
ಈ ವಿಡಿಯೋ ಇಷ್ಟ ಆಗಿದರೆ please like, share and comment. ಇನ್ನು ಯಾರು subscribe ಮಾಡದೆ ನೋಡ್ತಿದ್ರಾ, please subscribe to my channel. ಹೊಸದಾಗಿ ನೋಡ್ತಿದ್ರೆ subscribe ಮಾಡಿಕೊಂಡು ನೋಡಿ. ಹಾಗೆಯೇ ಈ ವಿಡಿಯೋನ ಕೊನೆವರೆಗೂ ನೋಡಿ. Thank you for watching.
ಪವಿತ್ರ ಪವಿತ್ರ ವಾ ಸರ್ವಾವಸ್ಥಾಂಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸಭಾನಂತರ ಶುಚಿಃ. ಕದಲೀಫಲಂ ಸಮರ್ಪಯಾಮಿ, ನಾರಿಕೇಳಂ ಸಮರ್ಪಯಾಮಿ, ನಾನಾವಿಧ ಫಲ ಪುಷ್ಪ ಪರಿಮಳಂ ಸಮರ್ಪಯಾಮಿ, ಧೂಪದೀಪ ನೈವೇದ್ಯಂ ಸಮರ್ಪಯಾಮಿ. ವಿಘ್ನೇಶ್ವರ ಸ್ವಾಹ, ವಿನಾಯಕ ಸ್ವಾಹ, ಓಂ ಗಜಾನನ ಸ್ವಾಹ.
ಫೋನ್ ಎಲ್ಲ ಅಣ್ಣ.
ನಾರಾಯಣೀ ನಮೋಸ್ತುತೆ. ಸರ್ವಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಥಾರ್ತಿ ಹರೇ ನಾರಾಯಣೀ ನಮೋಸ್ತುತೆ. ಓಂ ಕಾಳಿ ಮಹಾಕಾಳಿ ಕಾಳಿಕಾ ಪರಮೇಶ್ವರಿ ಸರ್ವಾನಂದಕರೇ ದೇವಿ ನಾರಾಯಣಿ ನಮೋಸ್ತುತೆ.